ಸಿಂಹರಾಶಿಯ ನವೆಂಬರ್ ತಿಂಗಳ ಮಾಸ ಭವಿಷ್ಯ ಅಂದರೆ ಈ ನವೆಂಬರ್ ತಿಂಗಳಲ್ಲಿ ನಿಮಗೆ ಏನು ಫಲ ಸಿಗ್ತಾ ಇದೆ, ಲಾಭ ಏನಿದೆ, ನಷ್ಟಗಳೇನಿದೆ, ಕಷ್ಟಗಳೇನಿದೆ, ಧನಪ್ರಾಪ್ತಿ ಯೋಗ ಇದೆಯಾ, ಬಹಳಷ್ಟು ವಿಸ್ತೃತವಾಗಿರ್ತಕ್ಕಂಥ ವಿಷಯಗಳನ್ನು ನಾವಿಲ್ಲಿ ಚರ್ಚೆ ಮಾಡ್ತಾ ಇರ್ತಕ್ಕಂಥದ್ದು. ಅಷ್ಟೇ ಅದ್ಭುತವಾಗಿರ್ತಕ್ಕಂತಹ ಉಪಯುಕ್ತವಾದ ಸರಳವಾದ ಪರಿಹಾರಗಳನ್ನು ಕೂಡ ಈ ವಿಡಿಯೋದ ಕೊನೆಯಲ್ಲಿ ತಾವು ತಿಳಿದುಕೊಳ್ತಾ ಇರ್ತಕ್ಕಂಥದ್ದು. ವಿಡಿಯೋ ನಿಮಗಂತೂ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಒಂದು ಹತ್ತು ಹನ್ನೆರಡು ನಿಮಿಷ ಸಮಯ ತೆಗೆದುಕೊಂಡು ವಿಡಿಯೋ ನೋಡೋದ ಮೇಲೆ ನಿಮ್ಮ ಜೀವನದಲ್ಲಿ ಸ್ವಲ್ಪ ಧನಾತ್ಮಕವಾದ ಬದಲಾವಣೆ ಆಯಿತು ಅಂತಂದರೆ ನಾವು ಈ ವಿಡಿಯೋ ಮಾಡಿದ್ದಕ್ಕೂ ಸಾರ್ಥಕ ಆಗುತ್ತೆ ಅನ್ನುವಂಥ ಮಾತನ್ನು ಹೇಳ್ತಾ ಬನ್ನಿ, ತಡ ಮಾಡೋದು ಬೇಡ, ಡೈರೆಕ್ಟಾಗಿ ವಿಡಿಯೋ ಸ್ಟಾರ್ಟ್ ಮಾಡಿಬಿಡೋಣ. ಒಂದು ರಿಕ್ವೆಸ್ಟ್ ಏನಂತಂದರೆ, ನೀವು ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರು, ಭಾಳ ದಿನದಿಂದ ಚಾನಲ್ ನೋಡ್ತಾ ಇದ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ, ಫೇಸ್ಬುಕ್ಕಲ್ಲೂ ಸಿಗ್ತಾ ಇದೆ, ಫಾಲೋ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸಿಂಹರಾಶಿಯವರ ಜನ್ಮ ನಕ್ಷತ್ರಗಳು ಮಖ ನಕ್ಷತ್ರದ ನಾಲ್ಕು ಚರಣ, ಹುಬ್ಬ ನಕ್ಷತ್ರದ ನಾಲ್ಕು ಚರಣ, ಉತ್ತರ ನಕ್ಷತ್ರದ ಮೊದಲನೇ ಚರಣ ಸೇರಿರುವಂತಹ ಈ ಸಿಂಹರಾಶಿ. ಸಿಂಹರಾಶಿಯವರಿಗೆ ಅದೃಷ್ಟ ಬಣ್ಣ ಕೆಂಪು ಮತ್ತು ಗುಲಾಬಿ ಆಗಿರುತ್ತೆ. ಅದೃಷ್ಟ ದೇವತೆ ಶ್ರೀ ಸೂರ್ಯನಾರಾಯಣ ಸ್ವಾಮಿ ಆಗಿರತಕ್ಕಂಥದ್ದು. ಇನ್ನು ಮಿತ್ರ ರಾಶಿಗಳು ಮೇಷ, ಮಿಥುನ, ಕನ್ಯಾ ರಾಶಿ ಈ ಸಿಂಹರಾಶಿಯ ಮಿತ್ರ ರಾಶಿಗಳು. ಇನ್ನು ವೃಷಭ, ತುಲಾ, ಕುಂಭ ರಾಶಿ ಶತ್ರು ರಾಶಿಗಳು. ಇನ್ನು ಈ ಸಿಂಹರಾಶಿಯವರ ವಿಶೇಷವಾದ ಗುಣಗಳನ್ನು ನೋಡೋದಾದರೆ, ಯಾವತ್ತಿಗೂ ಕೂಡ ಭೋಗಿಸುವಂತಹ ದೃಷ್ಟಿಕೋನದಿಂದ ಬಹಳಷ್ಟು ಹೆಚ್ಚಿನ ಒಂದು ಆಸಕ್ತಿ ಇರುವಂಥದ್ದು. ಯಾವುದೇ ಸುಖ ಭೋಗಗಳನ್ನಾಗಲಿ, ವೈಭೋಗಗಳನ್ನಾಗಲಿ, ಐಷಾರಾಮಿ ಜೀವನವನ್ನಾಗಲಿ ಬಹಳಷ್ಟು ಅಪೇಕ್ಷೆಯನ್ನು ಪಡುವಂತಹ ಭೋಗಿಗಳು ಅಂತ ಹೇಳ್ಬೋದು. ಮತ್ತು ಬಹಳಷ್ಟು ಮಹತ್ವಾಕಾಂಕ್ಷೆಗಳನ್ನು ಉಳ್ಳವರು. ಏನೇ ಒಂದು ಯೋಜನೆ ಹಾಕ್ಕೊಂಡ್ರು, ಏನೇ ಒಂದು ಯೋಚನೆ ಮಾಡಿದರೂ ಕೂಡ ಬಹಳಷ್ಟು ಅದು ನೆಕ್ಸ್ಟ್ ಲೆವೆಲ್ ಇರುತ್ತೆ, ಅದು ದೊಡ್ಡ ಪ್ರಮಾಣದಲ್ಲಿರುತ್ತೆ. ಇಂತಹ ಒಂದು ಯೋಚನೆ, ಮಹತ್ವಾಕಾಂಕ್ಷೆಯನ್ನು ಹೊಂದಿರತಕ್ಕಂತಹ ವ್ಯಕ್ತಿಗಳು ಅಂತಂದರೆ ಸಿಂಹರಾಶಿಯವರು. ಇಂಥ ಸಿಂಹರಾಶಿಯವರಿಗೆ ನವೆಂಬರ್ ತಿಂಗಳಲ್ಲಿ ಒಂದನೇ ತಾರೀಕು, ಎರಡು, ನಾಲ್ಕು, ಐದು, ಒಂಬತ್ತು, ಹನ್ನೆರಡು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತೊಂದು ಹಾಗೂ ಮೂವತ್ತನೇ ತಾರೀಕು ತುಂಬ ಉಪಯುಕ್ತವಾದ, ಅನುಕೂಲಕರವಾಗಿರತಕ್ಕಂತಹ ಲಾಭಕಾರಕವಾದ ದಿನಗಳು ಅಂತ ಹೇಳ್ಬೋದು. ಇನ್ನು ಈ ತಿಂಗಳಲ್ಲಿ ನಾನು ಸಹಜವಾಗಿ ಈ ಹಿಂದಿನ ವಿಡಿಯೋದಲ್ಲೂ ಭಾಳ ಸಲ ಹೇಳಿದ್ದೀನಿ, ಸಿಂಹರಾಶಿಯವರಿಗೆ ಒಂದಿಷ್ಟು ಹಠ ಜಾಸ್ತಿ, ಕೋಪ ಜಾಸ್ತಿ. ಈ ಹಠ ಕೋಪಗಳಿಂದ ಅದು ಎಷ್ಟು ಅವಕಾಶಗಳು, ಅದೆಷ್ಟೇ ಒಂದು ಸಂದರ್ಭಗಳನ್ನು ಕೈ ತಪ್ಪಿಸ್ಕೊಂಡಿರುವಂಥದ್ದು. ನೋಡಿ, ಆತುರದಲ್ಲಿ, ಕೋಪದಲ್ಲಿ ತೆಗೆದುಕೊಂಡಿರುವಂಥ ನಿರ್ಧಾರಗಳು ಒಳ್ಳೆಯ ಫಲಗಳನ್ನು ನೀಡಲ್ಲ. ಹಾಗಾಗಿ ತಾಳ್ಮೆ, ಸಹನೆ ಬೆಳೆಸ್ಕೊಳ್ತಕ್ಕಂಥದ್ದು ಒಳ್ಳೆಯದು. ಹಾಗಾಗಿ ಹಠದ ಗುಣಗಳನ್ನು ಬಿಟ್ಟರೆ ನಿಮಗೆ ಅದ್ಭುತವಾದ ಒಳ್ಳೆಯ ಫಲಗಳು ಸಿಗ್ತಾ ಇದೆ. ಇದನ್ನು ನೀವು ಅರ್ಥ ಮಾಡ್ಕೋಬೇಕು. ಬಹುತೇಕ ಹಣ ನಿಮ್ಮ ಆಡಂಬರದ ಜೀವನಕ್ಕೆ ಖರ್ಚಾಗುತ್ತೆ. ನಿಮ್ಮ ಬಳಿ ದುಡ್ಡು ಬರುತ್ತೆ, ಆ ದುಡ್ಡು ಬಂದಿರುವಂಥದ್ದನ್ನು ಉಳಿಸ್ಕೊಳ್ಳಲ್ಲ. ಯಾವುದೋ ಒಂದು ಮೂಲದಿಂದ ನಾಲ್ಕು ರೂಪಾಯಿ ಬಂತಂದರೆ ಖರ್ಚು ಮಾಡಿಬಿಡ್ತೀರಿ. ಏನೋ ವಸ್ತುಗಳನ್ನು ತಗೋಬೇಕು, ಏನೋ ವೈಭವದ ವಸ್ತುಗಳನ್ನು ಖರೀದಿ ಮಾಡಿಬಿಡ್ಬೇಕು, ಅದನ್ನು ಅನುಭವಿಸ್ಬೇಕು, ಆನಂದಿಸಬೇಕು. ಈ ರೀತಿಯಾಗಿ ಖರ್ಚು ಮಾಡುವಂತಹ ಒಂದು ಮನಸ್ಥಿತಿ ನಿಮ್ಮಲ್ಲಿ ಕಂಡು ಬರ್ತಾ ಇರತಕ್ಕಂಥದ್ದು. ಯಾಕೆಂತಂದರೆ ಭೋಗಿಗಳು. ಹಾಗಾಗಿ ಇತ್ತೀಚಿನ ದಿನಗಳಲ್ಲಂತೂ ದುಡ್ಡು ಬರ್ತಾ ಇದೆ, ಉಳಿಸ್ಕೊಳಕ್ಕಾಗ್ತಾ ಇಲ್ಲ. ಯಾವುದೋ ಒಂದು ರೂಪದಲ್ಲಿ ದುಡ್ಡು ಬಂದರೂ ಯಾವುದೋ ರೂಪದಲ್ಲಿ ಇನ್ಯಾವುದೋ ರೂಪದಲ್ಲಿ ಖರ್ಚಾಗೋಗುತ್ತೆ. ಇದರಿಂದ ಮನಸ್ಸಿಗೆ ಬೇಸರ ಆಗುತ್ತೆ. ಏನು ಮಾಡೋದು, ಇಷ್ಟೆಲ್ಲ ಮಾಡ್ತಾ ಇದ್ದೀವಿ, ಆಗ್ತಾ ಇಲ್ವಲ್ಲ. ಜೀವನದಲ್ಲಿ ದೊಡ್ಡ ದೊಡ್ಡ ಆಸೆಗಳನ್ನು ಇಟ್ಕೋಬೇಕು ಅಂತಂದರೆ ಚಿಕ್ಕ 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 ತಪ್ಪುಗಳನ್ನು ಬಿಡಬೇಕು. ಚಿಕ್ಕ ಈ ಖರ್ಚು ಒಳ ಹರಿವು ಇದೆ, ದುಡ್ಡು ಹರಿದು ಹೋಗ್ತಾ ಇದೆ ಹೊರಗಡೆ, ಆ ಆ ಹರಿವನ್ನು ನಿಲ್ಲಿಸಬೇಕು, ಹೊರ ಹರಿವು ನಿಲ್ಲಿಸಬೇಕು, ಒಳ ಬರುವಂಥದ್ದನ್ನು ಹೆಚ್ಚಾಗಿ ಮಾಡ್ಕೋಬೇಕು. ಅಂದಾಗ ಮಾತ್ರ ಹಣವನ್ನು ಕ್ರೋಢೀಕರಣ ಆಗುತ್ತೆ. ಅದರಿಂದ ನಿಮ್ಮ ಮಹತ್ವಾಕಾಂಕ್ಷೆ, ನಿಮ್ಮ ಜೀವನದಲ್ಲಿ ನೀವೇನು ಮಾಡಬೇಕು ಅಂತ ಅಂದುಕೊಂಡಿದ್ದೀರಿ, ಆ ಅಂದುಕೊಂಡಿರುವಂಥ ಕಾರ್ಯದಲ್ಲಿ ನಿಮಗೆ ಸಫಲ ಆಗೋದಕ್ಕೆ ಸಾಧ್ಯ ಇದೆ. ಈ ಈ ವಿಡಿಯೋದಿಂದ ನೀವು ತಿಳ್ಕೊಬೇಕಾಗಿರುವಂತಹ ಬಹುಮುಖ್ಯವಾದ ಅಂಶ, ನಿಮಗೆ ಉಪಯೋಗ ಆಗುವಂಥ ಅಂಶ, ಒಂದು ಪೆನ್ ತಗೊಳ್ಳಿ, ಒಂದು ಪೇಪರ್ ತಗೊಳ್ಳಿ, ನಿಮಗೆ ಎಲ್ಲೆಲ್ಲಿ ಏನೇನು ಖರ್ಚಾಗ್ತಾ ಇದೆ ಅದನ್ನೆಲ್ಲ ಲಿಸ್ಟ್ ಮಾಡ್ಕೊಳ್ಳಿ. ಲಿಸ್ಟ್ ಮಾಡಿಕೊಂಡು ಯಾವುದನ್ನು ತಡಿಬೋದು ಅನ್ನುವಂಥದ್ದನ್ನು ಟಿಕ್ ಮಾಡ್ಕೊಳ್ಳಿ. ಈ ಯಾಕಂತಂದರೆ ಅದನ್ನು ನೀವು ತಡೆದ್ರಿ ಅಂತಂದರೆ ಅಷ್ಟು ನೀವು ಸೇವ್ ಮಾಡ್ಕೊಂಡಿದ್ದೀರಿ ಅಂತ ಅರ್ಥ. ಆ ಶೇವಿಂಗ್ಸ್ ಅಕೌಂಟಲ್ಲಿ ನಿಮಗೆ ಉಳಿತದೆ. ಹಂತ ಹಂತವಾಗಿ ಹನಿ ಹನಿ ಸೇರಿದಾಗ ಹಳ್ಳ ಆಗುತ್ತೆ, ತೆನೆ ತೆನೆ ಸೇರಿದಾಗ ರಾಶಿ ಆಗುತ್ತೆ ಅನ್ನೋ ಥರ ನಿಮ್ಮ ಒಂದು ಪ್ರಯತ್ನದ ಫಲವಾಗಿ ನೀವು ಖಂಡಿತವಾಗಿಯೂ ಯಶಸ್ಸನ್ನು ಸಾಧಿಸೋದಕ್ಕೆ ಸಾಧ್ಯ ಆಗುತ್ತೆ. ಇದ್ರ ಬಗ್ಗೆ ನೀವು ಗಮನ ಹರಿಸಿ ಪಕ್ಕಾ ಪ್ಲಾನ್ ಮಾಡಿಕೊಂಡು ಫೀಲ್ಡಿಗೆ ಇಳಿದ್ರೆ ಖಂಡಿತ ಸಕ್ಸಸ್ಸನ್ನು ಆಗುತ್ತೆ. ಕುಟುಂಬದಲ್ಲಿ ಬಹಳ ಸಂತೋಷ ಇರುತ್ತೆ. ಆತ್ಮವಿಶ್ವಾಸದಿಂದ ನೀವು ಮಾಡ್ತಕ್ಕಂಥ ಕೆಲಸಗಳನ್ನು ಪೂರ್ಣಗೊಳಿಸುವಂತಹ ಸಾಧ್ಯತೆ ಇದೆ. ಯಾವುದೇ ಒಂದು ಕೆಲಸ ಇನ್ನೊಂದು ನಿಮ್ಮ ಹತ್ರ ಪ್ಲಾನ್ಗಳಿಗೇನು ಬರ ಇಲ್ಲ, ಸಿಕ್ಕಾಪಟ್ಟೆ ಪ್ಲಾನ್ ಇರುತ್ತೆ, ಡಿಫ್ರೆಂಟ್ ಪ್ಲಾನ್ ಇರುತ್ತೆ, ವೆರೈಟಿ ವೆರೈಟಿ ಆಲೋಚನೆಗಳಿರುತ್ತೆ ನಿಮ್ಮಲ್ಲಿ. ಬಟ್ ಆದರೆ ಆ ಪ್ಲಾನನ್ನು ಪೂರ್ಣವಾಗಿ ದಡ ಸೇರಿಸಲ್ಲ, ಮಧ್ಯದಲ್ಲೇ ನಿಲ್ಲಿಸ್ಬಿಡೋದು ಅಥವಾ ಪ್ರಾರಂಭದಲ್ಲಿ ಅದನ್ನು ಫೋಕಸ್ ಕೊಟ್ಟು ಆಮೇಲೆ ಅದನ್ನು ನ್ಯೂಟ್ರಲ್ ಮಾಡುವಂಥದ್ದು. ಇದು ಇದು ಭಾಳ ಜನರ ಜೀವನದಲ್ಲಿ ಆಗಿದೆ. ಬೇಕಿದ್ರೆ ಕಾಮೆಂಟನ್ನು ಮಾಡಿ ತಿಳಿಸಿ. ಯಾಕಂತಂದರೆ ಈ ಥರ ಮಾಡ್ಲಿಕ್ಕೆ ಹೋಗಬಾರ್ದು. ಆರಂಭದಲ್ಲಿರ್ತಕ್ಕಂಥ ಉತ್ಸಾಹ ಕೊನೆವರೆಗೂ ಇರಬೇ ಇರಬೇಕು. ಅಂದಾಗ ಮಾತ್ರ ಆ ಕೆಲಸಗಳು ಪೂರ್ಣಗೊಳಿಸೋದಕ್ಕೆ ನಿಮಗೆ ಅನುಕೂಲ ಆಗುತ್ತೆ. ಕುಟುಂಬದಲ್ಲಿ ಸಂತೋಷ ಇರೋದ್ರಿಂದನೂ ಕೂಡ ನಿಮಗೆ ಒಂದಿಷ್ಟು ಮನಸ್ಸಿಗೆ ಸಮಾಧಾನಗಳು, ಸಂತೋಷಗಳು ತರುವಂತಹ ಸಾಧ್ಯತೆಗಳು ಕಂಡುಬರುತ್ತೆ. ಇನ್ನು ಪರಸ್ಪರ ಮನೆಯಲ್ಲಿ ಅನ್ಯೋನ್ಯತೆಗಳು ಹೆಚ್ಚಾಗುತ್ತೆ. ಹಣಕ್ಕೆ ತೊಂದರೆ ಯಾವುದೇ ಕಾರಣಕ್ಕೂ ಇರಲ್ಲ. ನೀವೇನೋ ಒಂದು ಪ್ಲಾನ್ ಮಾಡಿರ್ತೀರಿ, ಏನೋ ಒಂದು ದುಡಿದಿರ್ತೀರಿ, ಆ ದುಡಿದಿದ್ದಕ್ಕೆ ತಕ್ಕುದಾಗಿರ್ತಕ್ಕಂತಹ ಹಣಕಾಸಿನ ಒಳಹರಿವು ಖಂಡಿತವಾಗಿಯೂ ನಿಮಗೆ ಕಂಡು ಬರ್ತಾ ಇರತಕ್ಕಂಥದ್ದು. ಹಣಕಾಸಿನ ವಿಚಾರದಲ್ಲಿ ನಿಷ್ಠೂರವಾಗಿ ವರ್ತಿಸಬೇಕು. ಯಾರೇನೋ ಮುಲಾಜಿಗೆ ಬಿದ್ದು ಅಥವಾ ಅವ್ರು ತಪ್ಪು ತಿಳ್ಕೊತಾರೆ, ಬೇಸರ ಮಾಡ್ಕೋತಾರೆ, ಕೊಡದೇ ಇದ್ರೆ ಅವರು ಕೋಪಗೊಳ್ತಾರೆ, ಅವ್ರು ಕೊಟ್ಟು ಬಿಡಬೇಕು. ಈ ರೀತಿ ನೀವು ಯಾರ ಪೆಂಡಿಂಗಲ್ಲೂ ಯಾರ ಹಂಗೈಯಲ್ಲೂ ಇರೋಲ್ಲ. ಆಮೇಲೆ ಯಾರ್ದೋ ದುಡ್ಡು ನೀವು ಕೆಳಗೆ ನಿಮ್ಮ ಹತ್ರ ಇಟ್ಕೊಂಡು ಅವ್ರಿಗೆ ಸತಾಯಿಸಲ್ಲ, ಕೊಟ್ಬಿಡ್ತೀರಿ. ಕೊಡೋರ್ಗೆ ಯಾರಿಗಾದ್ರೂ ಕೊಡೋದಿದ್ರೆ ಕೊಟ್ಬಿಡ್ತೀರಿ. ನಿಮಗೆ ಬರಬೇಕಾದ್ರೆ ನೀವೇ ಕೇಳೋದಕ್ಕೆ ಮುಜುಗರ ಮಾಡ್ಕೋತೀರಿ. ನಿಜಾನ ಸುಳ್ಳ ಕಾಮೆಂಟ್ ಮಾಡಿ. ಯಾಕಂತಂದರೆ ಈ ರೀತಿಯಾಗಿರ್ತಕ್ಕಂತಹ ಮನಸ್ಥಿತಿಗಳು ಭಾಳಷ್ಟು ಜನರಿಗೆ ಇರುತ್ತೆ. ಹಾಗಾಗಿ ನೀವು ಸ್ವಲ್ಪ ನಿಷ್ಠುರವಾದರೂ ಪರವಾಗಿಲ್ಲ, ಹಣಕಾಸಿನ ವಿಚಾರದಲ್ಲಿ ಟೈಟ್ ಆಗಿರುವಂಥದ್ದು ಒಳ್ಳೆಯದು. ವಾದ ವಿವಾದಗಳಿಂದ ಮೊದಲು ದೂರ ಇರಬೇಕು. ಯಾಕಂತಂದರೆ ವಿವಾದಗಳು ನಿಮ್ಮನ್ನು ಸುತ್ಕೊಂಬರ್ತಾ ಇರುತ್ತೆ. ನಿಮ್ಮ ಪಾಡಿಗೆ ನೀವಿದ್ರೂ ಕೂಡ ನಿಮಗೆ ವಿವಾದಗಳು ಬರುತ್ತೆ. ಮೊದಲೇ ಕೋಪ, ಹಠ ಕೇಳಬೇಕಾ? ಚಿಕ್ಕ ವಿವಾದವು ದೊಡ್ಡ ದೊಡ್ಡದಾಗುತ್ತೆ, ಮನಸ್ತಾಪಗಳಾಗುತ್ತೆ, ಮಾನಸಿಕವಾಗಿ ತೊಂದರೆಗಳಾಗುತ್ತೆ. ಈ ರೀತಿ ಆಗುವಂಥ ಸಂದರ್ಭಗಳು ಇರ್ತವೆ. ಹಾಗಾಗಿ ತಾಳ್ಮೆ ಮತ್ತು ಸಂಯಮದಿಂದ, ಬುದ್ಧಿಶಕ್ತಿಯಿಂದ ನೀವು ಪ್ರಯತ್ನವನ್ನು ಮಾಡಿದ್ರೆ ಖಂಡಿತ ನಿಮಗೆ ಒಳ್ಳೆ ಫಲ ಸಿಗುತ್ತೆ. ಈ ಸರ್ಕಾರಿ ಅರೆ ಸರ್ಕಾರಿಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಹಿರಿಯ ಅಧಿಕಾರಿಗಳು ಆತಂಕದ ಪರಿಸ್ಥಿತಿಯನ್ನು ಎದುರಿಸಬೇಕಾಗುತ್ತೆ. ಹಿರಿಯ ಅಧಿಕಾರಿಗಳು ಅರ್ಥ ಮಾಡ್ಕೊಳ್ಳಲ್ಲ, ಮತ್ತು ಕೆಲವೊಂದು ಕಿರಿಕಿರಿಯ ಸಂದರ್ಭಗಳು ಎದುರಿಸಬೇಕಾಗುತ್ತೆ. ಮಹಿಳಾ ಉದ್ಯೋಗಿಗಳಿಗೆ ಒಳ್ಳೆಯ ಒಂದು ಸಂದರ್ಭಗಳು ಸಿಗುತ್ತೆ. ಇನ್ನು ಈ ವ್ಯಾಪಾರ ವಹಿವಾಟು, ಯಾವುದೇ ಥರದ ವ್ಯಾಪಾರ ಮಾಡ್ಕೊಳ್ಳಿ, ನೀವು ಬಿಸ್ನೆಸ್ ಮಾಡಿ, ನೀವು ಯಾವುದೇ ಕಂಪ್ನಿಯಲ್ಲಿ ಕೆಲಸ ಮಾಡ್ಕೊಳ್ಳಿರಿ, ಆಮೇಲೆ ನೀವು ಕೃಷಿಕರಾಗಿರಿ, ಉದ್ಯಮ ಮಾಡ್ತಾಯಿರಿ, ಏನೇ ಮಾಡ್ತಾಯಿರಿ, ನೀವು ಮಾಡುವಂಥ ಕೆಲಸದಲ್ಲಿ ನೀವು ಏನು ಎಫರ್ಟ್ ಹಾಕಿರ್ತೀರಿ ಅದಕ್ಕೆ ತಕ್ಕಂತೆ ಒಂದು ಫಲ ಅಂತೂ ಸಿಗುತ್ತೆ. ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ. ಇನ್ನು ಆರೋಗ್ಯ ವಿಚಾರಕ್ಕೆ ಸಂಬಂಧಪಟ್ಟಂತಹ ವಿಚಾರಗಳನ್ನ ನೋಡೋದಾದರೆ ಈ ಹೊಟ್ಟೆಗೆ ಅಥವಾ ಸ್ವಲ್ಪ ಈ ಕೀಲುಗಳಿಗೆ, ಎಲುಬುಗಳಿಗೆ ಅಥವಾ ಹೊಟ್ಟೆಗೆ ಸಂಬಂಧಿಸಿರುವಂತಹ ಸಮಸ್ಯೆಗಳು ಬಾಧಿಸುವಂತಹ ಸಾಧ್ಯತೆಗಳಿರುತ್ತೆ. ಆರೋಗ್ಯದ ಕಡೆ ಹೆಚ್ಚಿನ ಗಮನ ಕೊಡಿ. ಅಂಥದ್ದು ದೊಡ್ಡ ಸಮಸ್ಯೆ ಇಲ್ಲದೆ ಇದ್ದರೂ ಕೂಡ ಆರೋಗ್ಯದ ಬಗ್ಗೆ ಕೇರ್ ತಗೊಳ್ಳುವಂಥದ್ದು ಒಳ್ಳೆಯದು. ಇನ್ನು ಈ ವಿಡಿಯೋದ ಬಹುಮುಖ್ಯವಾದ ಪಾಯಿಂಟ್ ಇದೆ, ಏನು ಗೊತ್ತಾ? ಒಂದನೇ ತಾರೀಕಿನಿಂದ ಹದಿನೈದರವರೆಗೆ, ಹದಿನೈದರಿಂದ ಮೂವತ್ತರವರೆಗೆ ಏನು ಒಂದು ಫಲ ಸಿಗ್ತಾ ಇದೆ ಸಿಂಹರಾಶಿಯವರಿಗೆ ಅನ್ನುವಂತಹ ಬಹುಮುಖ್ಯವಾದ ವಿಚಾರಗಳನ್ನು ತಿಳಿಸುವಂಥದ್ದು ಬಾಕಿ ಇದೆ. ಅಷ್ಟೇ ಮುಖ್ಯವಾದ ಒಂದು ವಿಡಿಯೋ ಇದೆ, ನೋಡ್ಕೊಂಬರೋಣ ಬನ್ನಿ.
J B Predictions.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ? ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. ಜೆ ಬಿ ಪ್ರೆಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ. ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು. ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ. ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೇ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ ಪಿ ಡಿ ಎಫ್ ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನು ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು. ಇದನ್ನು ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ ಸಾವಿರದ ನೂರು ರೂಪಾಯಿ ಇರುವಂತಹ ಈ ಜಾತಕ ಕೇವಲ ನಾಲ್ಕುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ
ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು.
ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ, ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ.
ನೋಡಿದ್ರಲ್ಲ, ಈ ಈ ಜಾತಕ ಸಾಮಾನ್ಯವಾದ ಜಾತಕ ಅಲ್ಲ ಇದು. ಎಂಬತ್ತರಿಂದ ತೊಂಬತ್ತು ಪುಟದ ಜಾತಕ. ನಂಬಿಕೆ ವಿಶ್ವಾಸವನ್ನು ಇಟ್ಕೊಂಡು ಈ ಕೂಡಲೇ ನೀವು ಅದನ್ನು ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ. ನಿಮ್ಮ ನಂಬಿಕೆಗೆ ಎಳ್ಳಷ್ಟು ನಿಮಗೆ ಧಕ್ಕೆ ಇಲ್ಲ. ನೀವು ಏನು ಯೋಚನೆ ಮಾಡಲಾರ್ದೆ ಈಗಲೇ ಆರ್ಡರ್ ಮಾಡ್ಕೊಂಡು ಈ ಜಾತಕವನ್ನು ತರಿಸ್ಕೊಳ್ಳಿ, ಅದರ ಆನಂದವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ. ಹಾಗಿದ್ರೆ ಈ ನವೆಂಬರ್ ತಿಂಗಳ ಒಂದನೇ ತಾರೀಕಿನಿಂದ ಹದಿನೈದನೇ ತಾರೀಕಿನವರೆಗೆ ಏನು ಒಂದು ಫಲ ಸಿಗ್ತಾ ಇದೆ ಅಂತಂದ್ರೆ ನೋಡಿ, ಪ್ರಯಾಣದಿಂದ ನಿಮಗೆ ಬಹಳಷ್ಟು ಧನಲಾಭಗಳು ಕಂಡು ಬರ್ತಾ ಇರತಕ್ಕಂಥದ್ದು. ಮತ್ತೆ ಕೆಲವೊಂದು ವಿರುದ್ಧ ಲಿಂಗದ ವ್ಯಕ್ತಿಗಳಿಗಾಗಿ ಹಣವನ್ನ ಖರ್ಚು ಮಾಡತಕ್ಕಂತಹ ಸಂದರ್ಭಗಳು ಬರ್ತವೆ. ಇದೊಂದು ಎಚ್ಚರಿಕೆ ರೂಪದಲ್ಲಿ ತೆಗೆದುಕೊಳ್ಳುವಂಥದ್ದು ಒಳ್ಳೇದು. ನೀವು ಪುರುಷರಾಗಿದ್ದರೆ ಸ್ತ್ರೀಯರು, ಸ್ತ್ರೀಯರಾಗಿದ್ದರೆ ಪುರುಷರಿಗೆ ಸ್ವಲ್ಪ ದುಡ್ಡು ಖರ್ಚು ಮಾಡುವಂಥ ಸಾಧ್ಯತೆಗಳಿದೆ. ಹಾಗಾಗಿ ದುಡ್ಡಿನ ವಿಚಾರದಲ್ಲಿ ಸ್ವಲ್ಪ ಟೈಟ್ ಆಗಿರಿ. ಕುಟುಂಬದಲ್ಲಿ ಭಿನ್ನಾಭಿಪ್ರಾಯಗಳಿದ್ರೂ ಕೂಡ ಅದು ಕ್ಷಣಿಕವಾಗಿರುತ್ತೆ. ಇನ್ನು ಈ ಮೊಬೈಲು, ಎಲೆಕ್ಟ್ರಿಕಲ್ಲು, ಸ್ಟೇಷನರಿ ಉದ್ಯೋಗಿಗಳಿಗೆ ಒಳ್ಳೆಯ ಒಂದು ಅವಕಾಶಗಳು, ಒಳ್ಳೆಯ ಸಮಯಗಳು ಇರುವಂತಹದ್ದು ಕಂಡುಬರುತ್ತೆ. ಮುಂದಿನ ಹೂಡಿಕೆಯನ್ನು ಮಾಡಬಹುದು, ಅದರಿಂದ ಧನಲಾಭಗಳು ಕೂಡ ನಿರೀಕ್ಷೆ ಮಾಡಬಹುದು. ಉದ್ಯೋಗಸ್ಥರಿಗೆ ನೆಮ್ಮದಿಯ ಕಾಲ. ನೀವು ಮಾಡುವಂಥ ಉದ್ಯೋಗದಲ್ಲಿ ಬಹಳಷ್ಟು ನೆಮ್ಮದಿ ಇರುತ್ತೆ, ಚೆನ್ನಾಗಿರುತ್ತೆ. ಉದ್ಯೋಗ ವ್ಯಾಪಾರಗಳಲ್ಲಿ ಬಹಳಷ್ಟು ಅನುಕೂಲಕರವಾಗಿರತಕ್ಕಂತಹ ವಾತಾವರಣಗಳು ಸೃಷ್ಟಿಯಾಗುತ್ತೆ. ಸ್ನೇಹಿತರು, ಸಹೋದರರಿಂದಲೂ ನಿಮಗೆ ಅನುಕೂಲತೆ ಫಲಗಳು ಸಿಗುವಂತಹ ಸಾಧ್ಯತೆಗಳು ಮೊದಲಾರ್ಧದಲ್ಲಿ ಸಿಗ್ತಾ ಇದೆ. ಇನ್ನು ದ್ವಿತೀಯಾರ್ಧದಲ್ಲಿ ಹದಿನೈದರಿಂದ ಮೂವತ್ತನೇ ತಾರೀಕಿನವರೆಗೆ ನೋಡೋದಾದರೆ ನೋಡಿ, ವ್ಯಾಪಾರಿಗಳು ಸ್ವಲ್ಪ ಬುದ್ಧಿವಂತಿಕೆಯಿಂದ ಕೆಲಸ ಮಾಡಿದ್ದೆ ಆದರೆ ಅದರಲ್ಲಿ ಬಹಳಷ್ಟು ಲಾಭಗಳನ್ನು ಗಳಿಸೋದಕ್ಕೆ ಅವಕಾಶಗಳಿದೆ. ಆ ಸಿಕ್ಕಿರುವಂಥ ಅವಕಾಶವನ್ನು ಸರಿಯಾಗಿ ಸದುಪಯೋಗ ಮಾಡಿಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ಕೋಬೇಕಾಗತ್ತೆ. ವಿದ್ಯಾರ್ಥಿಗಳಿಗೆ ಬಹಳಷ್ಟು ಯಶಸ್ಸು ಸಿಗುವಂಥ ಸಾಧ್ಯತೆ ಇದೆ. ಕೋರ್ಟು ಕಾರ್ಯ ಏನಾದರೂ ಕೆಲಸ ಇದ್ದರೆ ಸ್ವಲ್ಪ ತಡೆ ಒಡ್ಡುವಂಥ ಸಾಧ್ಯತೆಗಳಿದೆ. ಇನ್ನು ಈ ತಿಂಗಳಲ್ಲಿ ಉತ್ತಮವಾದಂಥ ಒಂದು ಫಲ ಇದೆ ಅಂತಲೇ ಹೇಳ್ಬೋದು. ಕೆಲವರಿಗೆ ಒಳ್ಳೆ ಒಳ್ಳೆ ಕೆಲಸಗಳು ಅಥವಾ ಧನ ಆಗಮನ ಆಗುವಂತಹ ಸಾಧ್ಯತೆಗಳು ಕೂಡ ಕೆಲವೊಂದು ಜನರಿಗೆ ಕಂಡು ಬರ್ತಾ ಇರತಕ್ಕಂಥದ್ದು. ಇದೊಂದು ಒಳ್ಳೆ ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು, ಧನಪ್ರಾಪ್ತಿ ಯೋಗಗಳು ಕಂಡು ಬರುವಂಥದ್ದು. ನೋಡಿ, ಜೀವನದಲ್ಲಿ ಎಷ್ಟೇ ಕಷ್ಟಗಳು, ಎಲ್ಲರಿಗೂ ಅವ್ರದ್ದು ಆದಂತಹ ಒಂದು ಲಿಮಿಟಲ್ಲಿ ಒಂದು ಸಮಸ್ಯೆ, ತೊಂದರೆ ಅಂತ ಇದ್ದೇ ಇರುತ್ತೆ. ಎಷ್ಟೇ ಒಳ್ಳೇದಿದ್ರೂ ಕೂಡ ಕೆಲವೊಂದು ಸವಾಲುಗಳು ಇದ್ದೇ ಇರುತ್ತೆ. ಆ ಸವಾಲುಗಳನ್ನು ಸರಿಯಾಗಿ ನಿಭಾಯಿಸಿದ್ದೇ ಆದರೆ, ನಾನು ಈ ಈ ವಿಡಿಯೋದ ಉದ್ದಕ್ಕೂ ಹೇಳಿದ್ದೀನಿ, ಎಲ್ಲೆಲ್ಲಿ ಸ್ವಲ್ಪ ಸ್ವಲ್ಪ ಎಚ್ಚರಿಕೆಗಳನ್ನು ನೀವು ತೆಗೆದುಕೊಳ್ಬೇಕು ಅನ್ನುವಂಥದ್ದನ್ನು ನೀವು ಅದರ ಬಗ್ಗೆ ನೀವು ಗಮನ ಹರಿಸಿದ್ದೇ ಆದರೆ ನಿಮಗೆ ಅದ್ಭುತವಾದಂಥ ಫಲ ಇದೆ ಅನ್ನುವಂಥದ್ರಲ್ಲಿ ಎರಡು ಮಾತಿಲ್ಲ, ಒಳ್ಳೆ ಫಲಗಳೇ ಸಿಗ್ತಾ ಇದೆ. ಅಷ್ಟೇ ನಾನು ಒಳ್ಳೆಯ ಒಂದು ಪರಿಹಾರಗಳನ್ನು ನಿಮಗೆ ತಿಳಿಸುವಂಥದ್ದು ಬಾಕಿ ಇದೆ. ಅದಕ್ಕಿಂತ ಮುಂಚೆ ಈ ವಿಡಿಯೋ ನಿಮಗೆ ಉಪಯೋಗ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ. ಆ ಲಿಂಕಲ್ಲಿ ಈ ನವೆಂಬರ್ ತಿಂಗಳ ಹನ್ನೆರಡು ರಾಶಿಯವರ ರಾಶಿ ಫಲದ ಲಿಂಕ್ ಕೂಡ ಸಿಗುತ್ತೆ. ಹನ್ನೆರಡು ರಾಶಿಯ ಸ್ತ್ರೀಯರ ಒಂದು ಫಲಗಳು ಸಿಗ್ತಾ ಇದೆ, ಪುರುಷರ ಫಲಗಳು ಸಿಗ್ತದೆ, ಇಪ್ಪತ್ತೇಳು ನಕ್ಷತ್ರದವರ ಫಲಗಳು ಕೂಡ ಸಿಗ್ತಾ ಇರತಕ್ಕಂಥದ್ದು ನೋಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ. ಹಾಗಿದ್ರೆ ನವೆಂಬರ್ ತಿಂಗಳಲ್ಲಿ ಸಿಂಹರಾಶಿಯವರು ಏನೆಲ್ಲ ಒಂದು ಪರಿಹಾರಗಳನ್ನು ಮಾಡ್ಕೋಬೇಕು ಅಂತಂದ್ರೆ ನೋಡಿ, ನವಗ್ರಹ ಪೂಜೆಯನ್ನು ಮಾಡ್ತಕ್ಕಂಥದ್ದು. ನವಗ್ರಹ ಪೂಜೆ ಮಾಡೋದ್ರಿಂದ ಬಹಳಷ್ಟು ಒಳ್ಳೆ ಫಲ ಸಿಗುತ್ತೆ. ಆದಿತ್ಯ ಹೃದಯ ಪಠಣ ಮಾಡ್ತಕ್ಕಂಥದ್ದು, ರವೆ ಮತ್ತು ಕೆಂಪು ಬಟ್ಟೆಯನ್ನು ದಾನವನ್ನಾಗಿ ನೀಡುವಂಥದ್ದು ಕೂಡ ನಿಮಗೆ ಒಳ್ಳೆಯ ಫಲಗಳು ಸಿಗುತ್ತೆ. ವಾಸ್ತು ವಿಚಾರಕ್ಕೆ ಸಂಬಂಧಪಟ್ಟಂಥ ಮಾಹಿತಿ ನೋಡೋದಾದ್ರೆ, ಈಶಾನ್ಯದಲ್ಲಿ ತೂಗು ಗಂಟೆಯನ್ನು ಹಾಕುವಂಥದ್ದು ಒಳ್ಳೆಯ ಫಲಗಳು ನಿಮಗೆ ಸಿಗ್ತಾ ಇರತಕ್ಕಂಥದ್ದು. ಇನ್ನು ಇದರ ಜೊತೆಗೆ ಶಿವ ಮತ್ತು ಪಾರ್ವತಿಯರ ಪೂಜೆಯನ್ನು ಮಾಡ್ತಕ್ಕಂಥದ್ದು, ಪಾರ್ವತಿ ದೇವಿಗೆ ಕುಂಕುಮಾರ್ಚನೆ ಮಾಡ್ತಕ್ಕಂಥದ್ರಿಂದನೂ ಕೂಡ ಒಳ್ಳೆಯ ಫಲ ನಿಮಗೆ ಸಿಗುವಂಥದ್ದು. ನೋಡಿ, ಈ ಪರಿಹಾರಗಳನ್ನು ತುಂಬ ಸಿಂಪಲ್ ಆಗಿರುವಂತಹ, ಸರಳವಾಗಿರುವಂತಹ ಪರಿಹಾರಗಳು ಇದಾಗಿದೆ. ಈ ಎಲ್ಲ ಪರಿಹಾರಗಳನ್ನು ಮಾಡೋಕ್ಕಾಗದೇ ಇದ್ರೂ ಒಂದು ಎರಡು ಮೂರನ್ನಾದ್ರೂ ಶ್ರದ್ಧೆ ಮತ್ತು ಭಕ್ತಿಯಿಂದ ಮಾಡಿ. ಶ್ರದ್ಧೆಯಿಂದ ಭಕ್ತಿಯಿಂದ ಮಾಡಿದಾಗ ಅದರ ಫಲ ನಿಮ್ಮ ಜೀವನಕ್ಕೆ ಅದು ಅಳವಡನೆ ಆಗುತ್ತೆ. ದೈವ ಕೃಪೆ ಪಾತ್ರ, ದೈವ ಕೃಪೆಗೆ ನೀವು ಪಾತ್ರವಾಗ್ತೀರಿ. ಮನೆಯಲ್ಲಿ ಶಾಂತವಾದ ವಾತಾವರಣ ನೆಲೆ ನಿಲ್ತದೆ, ದೈವ ಕೃಪೆಯ ವಾತಾವರಣ ನೆಲೆ ನಿಲ್ತದೆ. ನೀವು ಮಾಡುವಂಥ ಕಾಯಕ, ನಿಮ್ಮ ಕೆಲಸವನ್ನು ನೀವು ಪ್ರೀತಿಸಿ, ಅದರಿಂದನೂ ಕೂಡ ನಿಮಗೆ ಬಹಳಷ್ಟು ಅದ್ಭುತವಾದ ಫಲಗಳು ಸಿಗುತ್ತೆ. ಒಳ್ಳೆಯ ಫಲಗಳು ಸಿಗಲಿ. ತಾಯಿ ಅನ್ನಪೂರ್ಣೇಶ್ವರಿ ನಿಮಗೆ ಸಕಲ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ, ಸರ್ವೇ ಜನಃ ಸುಖಿನೋ ಭವಂತು.